ನೀವು ನೋಡ್ತಾ ಇರೋ ಈ ಗಿಡ ಫಾರ್ the first time ನೀವು ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಈ ಗಿಡ ಯಾವುದು ಅಂತ ಗೊತ್ತಾಗೋದಿಲ್ಲ. ಬಟ್ ಇದೇ ಗಿಡನ ಕೋತಿ ಅಥವಾ ಕಾಡಹಂದಿಗಳು for the first time in their life ನೋಡ್ತಾ ಇದ್ದಾವೆ ಅಂದರೆ ಅವು ಕಂಡುಹಿಡಿತವೆ ಇದೇ ಗಿಡದ ಬೇರಲ್ಲಿ ಗೆಣಸಿದೆ ಅಂತ. ಎಸ್, ಇದೊಂದು ಗೆಣಸಿನ ಗಿಡ. ಇದನ್ನ ಯಾವುದೇ ಒಬ್ಬ ಮನುಷ್ಯ ಫಾರ್ the first time ನೋಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಇದು ಗೆಣಸಿನ ಗಿಡ ಅಂತ ಗೊತ್ತಾಗೋಕ್ಕೆ ಚಾನ್ಸೇ ಇಲ್ಲ. ನಮಗೆ ಗೊತ್ತಾಗದೇ ಇರೋ ಈ ಸೀಕ್ರೆಟ್ಸ್ ಈ ಕೋತಿ ಕಾಡಂದಿಗಳಿಗೆ ಹೇಗೆ ಗೊತ್ತಾಗುತ್ತೆ? ಆ್ಯಂಡ್ ನಿಮಗೆ ಗೊತ್ತಾ, ನಿಮ್ಮ ಮನೆಯಲ್ಲಿರುವಂತಹ ಜೇಡ ಅಂದ್ರೆ ಸ್ಪೈಡರ್, ಆ ಸ್ಪೈಡರ್ಗೆ ತನ್ನ ಮನೆಯನ್ನ ಕಟ್ಟೋದಿಕ್ಕೆ ತನ್ನ ತಾಯಿ ಹೇಳ್ಕೊಡೋದೇ ಇಲ್ಲ. ಬೈ ಬರ್ತ್ ಅದಕ್ಕೆ ಅದರ ನೆಟ್ಟನ್ನ ಹೇಗೆ ಕಟ್ಟಬೇಕು ಅನ್ನೋ ಟೆಕ್ನಿಕ್ ಗೊತ್ತಿರುತ್ತೆ. ಇದೆಲ್ಲ ಹೇಗೆ ಸಾಧ್ಯ? ಆ್ಯಂಡ್ ನಿಮಗೆ ಗೊತ್ತಾ, ನೀವು ಬೆಳಿಗ್ಗೆ ಎದ್ದು ಕಾಫಿ ಕುಡಿಯೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ನೀವು ಖುಷಿ ಪಡೋ ಆ ಸಣ್ಣ ಸಣ್ಣ ಕ್ಷಣಗಳಿಂದ ಹಿಡಿದು ನಿಮ್ಮ ಪೂರ್ತಿ ಲೈಫ್ನಲ್ಲಿ ಮಾಡುವ ಕರ್ಮಗಳವರೆಗೂ everything was noted in the system. ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ದೇಹದಲ್ಲಿ ನಡೆಯುವ ಪ್ರತಿಯೊಂದು ಘಟನೆ ಹಾಗೂ ಬದಲಾವಣೆಗಳನ್ನ ರೆಕಾರ್ಡ್ ಮಾಡಿ ನಮ್ಮ ಮುಂದಿನ ಜನರೇಷನ್ಗಳಿಗೆ ತಲುಪಿಸುವ ಸಿಸ್ಟಮೇ D N A. Believe me, ಈ ವಿಡಿಯೋ ನಿಮ್ಮ ಲೈಫಲ್ಲಿ ಏನಾದರೂ ಒಂದಷ್ಟು ಚೇಂಜಸನ್ನು ತಂದೇ ತರುತ್ತೆ. ನೀವು ಸ್ಪೆಂಡ್ ಮಾಡೋ ಈ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಿಮಗೋಸ್ಕರ ಅಲ್ಲ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಹಾಗೂ ನಿಮ್ಮ ಮುಂದಿನ ಜನ್ರೇಷನ್ಗಳಿಗೋಸ್ಕರ. ಈ ಭೂಮಿಯ ನರನಾಡಿಗಳಲ್ಲೂ ಜೀವಗಳು ಹರಿದಾಡ್ತಾ ಇದೆ. ಅತಿ ಆಳವಾದ ಸಮುದ್ರದ ಕತ್ತಲೆಯಿಂದ ಹಿಡಿದು ಶಿಖರದೆತ್ತರದ ಹಿಮಾಲಯ ಪರ್ವತಗಳ ತುತ್ತ ತುದಿಯವರೆಗೆ, ಕಣ್ಣಿಗೆ ಕಾಣದ ಬ್ಯಾಕ್ಟೀರಿಯಾಗಳಿಂದ ಹಿಡಿದು ಟನ್ಗಳಷ್ಟು ತೂಗುವ ನೀಲಿ ತಿಮಿಂಗಲಗಳವರೆಗೆ, ಸಣ್ಣ ಸಣ್ಣ ಹುಲ್ಲಿನಿಂದ ಹಿಡಿದು ಅಮೆಜಾನ್ ಫಾರೆಸ್ಟ್ನಲ್ಲಿ ಕಂಡುಬರುವ ದೈತ್ಯ ಮರಗಳವರೆಗೆ, ಆ ಭೂಮಿ ತಾಯಿಯ ಪ್ರತಿ ಕಣ ಕಣದಲ್ಲೂ ಜೀವಿಗಳು ತುಂಬಿದವೆ. ಈಗಾಗಲೇ ಹದಿಮೂರು ಲಕ್ಷಕ್ಕೂ ಹೆಚ್ಚು ಜೀವಿಗಳನ್ನು ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಆದರೆ ಎಂಬತ್ತೇಳು ಲಕ್ಷಕ್ಕೂ ಹೆಚ್ಚು ಜೀವಿಗಳು ಇರಬಹುದು ಎಂದು ಅಂದಾಜು ಮಾಡಲಾಗಿದೆ. ಆದರೆ ನಮಗ್ ಬರೋ ಒಂದೇ ಒಂದು ಡೌಟ್ ಏನು ಗೊತ್ತಾ? ಹುಟ್ಟುವ ಪ್ರತಿಯೊಂದು ಜೀವಿಗೂ ನೀನು ಹಾರಬೇಕು, ನೀನು ಈಜಬೇಕು, ನೀನು ನಡಿಬೇಕು, ನೀನು ಓಡಬೇಕು, ನೀನು ಮರ ಹತ್ತಬೇಕು, ನಿನ್ನ ಕಣ್ಣುಗಳು ಇದೇ ಕಲರಿಂದ ಆಗಿರಬೇಕು, ನಿನ್ನ ಚರ್ಮ ಇದೇ ಬಣ್ಣದ್ದಾಗಿರಬೇಕು, ನಿನ್ನ ಎತ್ತರ ಇಷ್ಟೇ ಇರಬೇಕು, ನಿನ್ನ ನಗು, ನಿನ್ನ ಕೋಪ, ನಿನ್ನ ಬ್ಲಡ್ ಗ್ರೂಪ್, ಇದೆಲ್ಲವೂ ಒಂದೇ ಒಂದು ಡಿಕ್ಷನರಿಯಲ್ಲಿ ಬರೆದಿದೆ. ಅದೇ D N A, deoxyribo nucleic acid. ನಮ್ಮೆಲ್ಲರ ದೇಹ ನಿರ್ಮಾಣದ ಕಂಪ್ಲೀಟ್ ಬ್ಲೂ ಪ್ರಿಂಟ್ ಇದೆ. ನಮ್ಮ ದೇಹ ಒಂದು ಬಿಲ್ಡಿಂಗ್ ಆದರೆ ಅದರ ಆರ್ಕಿಟೆಕ್ಟ್ ಈ ಡಿ ಎನ್ ಎ. ಇದರಲ್ಲಿ ಸಾವಿರಾರು ಜೀನ್ಸ್ಗಳಿದಾವೆ. ಆ ಪ್ರತಿ ಜೀನ್ಸ್ಗಳು ಒಂದು ಪುಸ್ತಕಗಳಂತೆ. ಆ ಎಲ್ಲ ಪುಸ್ತಕಗಳು ಸೇರಿ ಈ ಡಿ ಎನ್ ಎ ಎನ್ನುವಂತಹ ಲೈಬ್ರರಿ ಆಗಿದೆ. ಈ ಪುಸ್ತಕಗಳ ಪ್ರತಿ ಪುಟದಲ್ಲಿ ಇರೋದು ನಿನ್ನದೇ ಕತೆ. ನಿನ್ನ ಬಣ್ಣ, ನಿನ್ನ ಎತ್ತರ, ನಿನ್ನ ಪ್ರತಿಭೆ, ನಿನ್ನ ಕಾಯಿಲೆ, ನಿನ್ನ ಭಾವನೆ, ನಿನ್ನ ಕಷ್ಟ ನಷ್ಟಗಳು, ನಿನ್ನ ಅನುಭವಗಳು, ಇವೆಲ್ಲವೂ ಇದರಲ್ಲಿ ರೆಕಾರ್ಡ್ ಆಗ್ತವೆ.
ಆ್ಯಂಡ್ ನಿನ್ನ ತಂದೆ ತಾಯಿಯಿಂದ ನಿನಗೆ ಬಂದಿರುವ ಡಿ ಎನ್ ಎಯಲ್ಲಿ ಅವರೆಲ್ಲರ ಕಥೆಯೂ ಅದರೊಟ್ಟಿಗೆ ಅಡಗಿ ಕುಳಿತಿದೆ. ಆ ಕಥೆಯೇ ನಿನ್ನ ಈ ಪ್ರತಿ ಕ್ಷಣಗಳನ್ನು ನಿರ್ಧರಿಸುತ್ತಿದೆ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರ ಕಥೆಯೂ ಒಂದೇ ರೀತಿಯಲ್ಲಿ ಆರಂಭವಾಗುತ್ತೆ. ತಂದೆ ಮತ್ತು ತಾಯಿಯಿಂದ ತಲಾ ಒಂದು ಅಂಶಗಳು ಸೇರುತ್ತವೆ. ಆ ಎರಡು ಅಂಶಗಳಿಂದ ಒಂದು ಕೋಶ ಉತ್ಪತ್ತಿಯಾಗುತ್ತೆ. ಆ ಒಂದು ಕೋಶ ಎರಡಾಗಿ ಮಲ್ಟಿಪ್ಲೈ ಆಗುತ್ತೆ, ಎರಡು ನಾಲ್ಕಾಗಿ ಮಲ್ಟಿಪ್ಲೈ ಆಗುತ್ತೆ, ಹಾಗೆ ನಾಲ್ಕು ಎಂಟಾಗುತ್ತೆ. ಹೀಗೆ ದಶ ಟ್ರಿಲಿಯನ್ ಕೋಶಗಳಾಗಿ ರೂಪುಗೊಳ್ತವೆ. ಆ ಟ್ರಿಲಿಯನ್ ಕೋಶಗಳಿಗೆ ನೀನು ಕಣ್ಣಾಗು, ನೀನು ಹೃದಯ ಆಗು, ನೀನು ದೇಹ ಆಗು ಅಂತ ಎಲ್ಲದಕ್ಕೂ ಡೈರೆಕ್ಷನ್ ಅನ್ನ ಕೊಡೋದು ಡಿ ಎನ್ ಎ. ಈ ಡಿ ಎನ್ ಎ ಮೊದಲಿಗೆ ಸೃಷ್ಟಿಯಾದ ಆ ಸಣ್ಣ ಕೋಶದಲ್ಲೇ ಅಡಗಿರುತ್ತೆ. ಅದೇ ಎಲ್ಲ ಕೋಶಗಳಿಗೂ ಮಲ್ಟಿಪ್ಲೈ ಆಗುತ್ತೆ. ಈ ಡಿ ಎನ್ ಎ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಸೇಮ್ ನಮ್ಮ ಕಂಪ್ಯೂಟರ್ಗಳ ರೀತಿಯಲ್ಲಿ. ನಮ್ಮ ಕಂಪ್ಯೂಟರ್ಗಳು ಹೇಗೆ ಝೀರೋ ಒನ್ ಎಂಬ ಬೈನರಿ ಕೋಡ್ಗಳ ಮೂಲಕ ತಮ್ಮ ಎಲ್ಲ ಆಪರೇಷನ್ಗಳನ್ನ ನಡೆಸ್ತಾವೋ ಸೇಮ್ ಅದೇ ರೀತಿಯಲ್ಲಿ ಈ ಡಿ ಎನ್ ಎ ಕೂಡ ಎ ಟಿ ಜಿ ಸಿ ಈ ನಾಲ್ಕು ಅಕ್ಷರಗಳಲ್ಲಿ ತನ್ನ ಎಲ್ಲ ಮೆಮೊರಿಗಳನ್ನು ಇದೇ ರೀತಿಯಲ್ಲಿ ಸೇವ್ ಮಾಡಿಕೊಳ್ಳುತ್ತೆ, ಇದೇ ರೀತಿಯಲ್ಲಿ ಕಮ್ಯಾಂಡ್ ಕೊಡುತ್ತೆ. ಈ ಅಕ್ಷರಗಳು ಡಿ ಎನ್ ಎ ಡೇಟಾವನ್ನು ಅನಲೈಸ್ ಮಾಡೋದಕ್ಕೆ ಮನುಷ್ಯ ಕೊಟ್ಟಿರುವಂಥ ಅಕ್ಷರಗಳು. ಈ ಡಿ ಎನ್ ಎಗಳು ಪ್ರತಿ ಸೆಲ್ನ ಮಧ್ಯಭಾಗದಲ್ಲಿರುವ ನ್ಯೂಕ್ಲಿಯಸ್ನಲ್ಲಿ ಅಡಗಿರ್ತವೆ. ಪ್ರತಿ ಕಣ್ಣಿಗೆ ಕಾಣದ ಸೆಲ್ನಲ್ಲೂ ಸುಮಾರು ಎರಡು ಮೀಟರ್ಗಳಷ್ಟು ಉದ್ದವಿರುವ ಡಿ ಎನ್ ಎ ಅಡಗಿರುತ್ತೆ. ಒಬ್ಬ ಮನುಷ್ಯನ ಪೂರ್ತಿ ದೇಹದಲ್ಲಿರುವ ಡಿ ಎನ್ ಎ ನಮ್ಮ ಭೂಮಿಯಿಂದ ಆ ಕೊನೆಯ ಗ್ರಹವಾದ ಪ್ಲೂಟೋವರೆಗೆ ಹೋಗಿ ವಾಪಸ್ ಬರ್ಬೋದು. ಅಷ್ಟು ಉದ್ದದ ಡಿ ಎನ್ ಎ ಒಬ್ಬ ಮನುಷ್ಯನಲ್ಲಿರುತ್ತೆ. ಆ್ಯಂಡ್ ನಮ್ಮ ಒಂದೇ ಒಂದು ಗ್ರಾಮ್ ಡಿ ಎನ್ ಎ ಒಳಗಡೆ ಇಪ್ಪತ್ತೊಂದು ಕೋಟಿ ಐವತ್ತು ಲಕ್ಷ ಜಿ ಬಿಯಷ್ಟು ಸ್ಟೋರೇಜ್ ಇರುತ್ತೆ. ನಮ್ಮ ಪೂರ್ತಿ ಭೂಮಿಯ ಎಲ್ಲ ಡೇಟಾವನ್ನು ಕೇವಲ ಒಂದು ಶೂ ಬಾಕ್ಸ್ ಸೈಜ್ನ ಡಿ ಎನ್ ಎ ಒಳಗಡೆ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಇದು ನಮ್ಮಿಂದ ಸುಮಾರು ಹದಿನಾಲ್ಕು ತಲೆಮಾರುಗಳವರೆಗೆ ಟ್ರಾನ್ಸ್ಫರ್ ಆಗಬಲ್ಲದು. ಇದರಿಂದ ನಾವು ಇನ್ಸ್ಟೆಂಟ್ ಆಗಿ ಮಾಡುವಂತಹ ಕೆಲವು ಸಬ್ ಕಾನ್ಶಿಯಸ್ ಕೆಲಸಗಳು ಯಾರೋ ನಮ್ಮ ಪೂರ್ವಜರ ಡಿ ಎನ್ ಎ ಇಂದ ಬಂದಿರುವಂತಹ ಡೇಟಾ ಆಗಿರುತ್ತೆ. ಉದಾಹರಣೆಗೆ ನಾವು ನೋಡ್ಬೋದು, ಕೆಲವರು ಐದಾರು ವರ್ಷ ವಯಸ್ಸಿಗೆನೆ ತುಂಬಾ ಅದ್ಭುತವಾಗಿ ಚಿತ್ರವನ್ನ ಬಿಡಿಸಬಲ್ಲರು. ಆ್ಯಂಡ್ ಕೆಲವರು ತುಂಬಾ ಅದ್ಭುತವಾಗಿ ಹಾಡನ್ನ ಹಾಡಬಲ್ಲರು. ಆ್ಯಂಡ್ ಸೇಮ್ ಇದೇ ರೀತಿಯಲ್ಲಿ ಈಗ ತಾನೇ ಹುಟ್ಟಿರುವಂತಹ ಸ್ಪೈಡರ್ ಕೂಡ ಯಾವುದೇ ಟ್ರೈನಿಂಗ್ ಇಲ್ಲದೆ ತನ್ನ ಮನೆಯನ್ನ ತಾನೇ ಕಟ್ಟಬಲ್ಲದು. ಆ್ಯಂಡ್ ಹೀಗೆ ಸಣ್ಣ ಕೋತಿ ಕೂಡ ಇದೇ ಗಿಡದ ಬೇರಿನಲ್ಲಿ ಕಡಲೆ ಬೀಜ ಇದೆ ಅಂತ ಗುರುತಿಸಬಲ್ಲದು. ಸೊ ಇದರಿಂದ ಕಲಿಯೋದೇನಂದ್ರೆ, ನಾವು ಮಾಡುವಂಥ ಪ್ರತಿಯೊಂದು ಕೆಲಸವನ್ನ ತುಂಬಾ ಜಾಗರೂಕರಾಗಿ ಮಾಡಬೇಕಾಗುತ್ತೆ. ನಾವು ಮಾಡುವಂಥ ಕೆಲವು ತಪ್ಪುಗಳು ಹಾಗೂ ಮೋಸ ವಂಚನೆಗಳು ನಮ್ಮ ಮಕ್ಕಳಿಗೆ ಸಬ್ಕಾನ್ಶಿಯಸ್ಲಿ ಅವ್ರ ಕೈಯಲ್ಲೂ ಮಾಡಿಸ್ಬೋದು, ಅವರಿಗೆ ಶಿಕ್ಷೆ ಆಗ್ಬೋದು. ಈಗ ನಾವು ಮಾಡುವಂತಹ ಕೆಲವು ತಪ್ಪುಗಳಿಂದ ನಾವು ಬಚಾವಾಗ್ಬೋದು. ಬಟ್ ನಾಳೆ ಮುಂದೆ ಒಂದು ದಿವಸ ನಮ್ಮ ಮಕ್ಕಳು ಸಬ್ಕಾನ್ಶಿಯಸ್ಲಿ ಅದೇ ತಪ್ಪುಗಳನ್ನು ಮಾಡ್ಬೋದು. ಆ ಸಮಯದಲ್ಲಿ ಅವರು ಬದುಕುವಂತಹ ಸಮಾಜ ಅವರನ್ನು ಕೆಟ್ಟವರಾಗಿ ಕಾಣ್ಬೋದು. ಆದ್ದರಿಂದ ನಾವು ಮಾಡುವ ಪ್ರತಿ ಕೆಲಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಈಗ ನಾವು ನಮ್ಮ ಮಕ್ಕಳಿಗಾಗಿ ಮಾಡುವಂತಹ ಆಸ್ತಿ ಎಷ್ಟು ವರ್ಷಗಳಿರುತ್ತೋ ಗೊತ್ತಿಲ್ಲ.
ಬಟ್ ಈ DNA ದೈವ ನಿಶ್ಚಿತ ಆಸ್ತಿ ಇದು. ಇದು ಸುಮಾರು ಹದಿನಾಲ್ಕು ತಲೆಮಾರುಗಳವರೆಗೆ ಇರುತ್ತೆ. ಈಗ ನಿಮ್ಮ ತಲೆಯಲ್ಲಿ ಇದು ಓಡ್ತಿರ್ಬೋದು, ನಮ್ಮ ಮಕ್ಕಳು ಹುಟ್ಟೋವರೆಗೂ ನಾವು ಕರೆಕ್ಟಾಗಿದ್ದರೆ ಸಾಕು, ಅದಾದಮೇಲೆ ನಮ್ಮ ಮಕ್ಕಳಿಂದ ನಮ್ಮ DNA ಸಪ್ರೇಟ್ ಆಗುತ್ತೆ ಅನ್ನೋ ಥರ. ಫಾರ್ ಎಕ್ಸಾಂಪಲ್, ನಿಮಗೆ ಮೂವತ್ತು ವರ್ಷ ವಯಸ್ಸಿದ್ದಾಗ ನಿಮಗೆ ಮಗು ಹುಟ್ಟಿತು ಅಂದರೆ ಆ ಮೂವತ್ತನೇ ವರ್ಷದ ನಂತರ ನೀವು ಕಳೆಯುವಂಥ ಏಜಲ್ಲಿ ನೀವು ಮಾಡೋ ಕೆಲಸಗಳು ಯಾವುದು ಇನ್ಫ್ಲೂಯೆನ್ಸ್ ಆಗಲ್ಲ ಅಂತ ನೀವು ಅನ್ಕೋಬೋದು. ಆ್ಯಕ್ಚುಲಿ ಸೈನ್ಸ್ ಕೂಡ ಇದನ್ನೇ ಹೇಳುತ್ತೆ. ಒಂದು ಸಾರಿ ನಮ್ಮ ಮಕ್ಕಳು ಹುಟ್ಟಿದ ಮೇಲೆ ನಾವು ಮಾಡೋ ಕೆಲಸಗಳು ಯಾವುವು ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡಲ್ಲ ಅಂತ ಹೇಳುತ್ತೆ. ಬಟ್ ನನ್ನನ್ನು ಕೇಳಿದ್ರೆ ನೀವು ಸಾಯುವ ಕೊನೆ ದಿನ, ಆ ಕೊನೆ ಕ್ಷಣಗಳಲ್ಲಿ ನೀವೇನು ಮಾಡ್ತೀರಾ ಅದು ಕೂಡ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಇದುವರೆಗೂ ನಾನು ಹೇಳಿದಂಥ ಇಷ್ಟು ವಿಷಯಗಳು ನಿಮಗೆ ಬೇರೆ ಎಲ್ಲ ಕಡೆ ಸಿಗ್ಬೋದು. ಬಟ್ ಇದ್ರ ನಂತರ ನಾನು ಹೇಳುವಂಥ ವಿಷಯಗಳು ನಿಮಗೆ ಬೇರೆ ಎಲ್ಲೂ ಸಿಗೋದಿಲ್ಲ. It's my own perceptions, my own thoughts on D N A. But ಅದನ್ನು ಹೇಳೋದಕ್ಕಿಂತ ಮುಂಚೆ ಇಷ್ಟು ತನಕ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಯಾರಾದರೂ ಹೊಸಬ್ರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಮನೆ ಹತ್ರ ಯಾವುದಾದ್ರೂ ನಾಯೋ ಅಥವಾ ಬೆಕ್ಕೋ ಮರಿ ಹಾಕಿರುತ್ತೆ. ಆ ಮರಿ ಹಾಕಿದಂಥ ನೆಕ್ಸ್ಟ್ ಮಿನಿಟೇ ಆ ತಾಯಿನೇ ತನ್ನ ಮರಿಗಳಲ್ಲಿ ಒಂದು ಮರಿನೋ ಎರಡು ಮರಿನೋ ತಿನ್ಕೊಂಬಿಡುತ್ತೆ. ಇದು ಎಲ್ಲ ಬೆಕ್ಕುಗಳು, ಎಲ್ಲ ನಾಯಿಗಳು, ಸುಮಾರು ಪ್ರಾಣಿಗಳು ಇದನ್ನೇ ಮಾಡ್ತವೆ. ಇದು ಅವುಗಳ ಜಿನೆಟಿಕ್ಸಲ್ಲಿ ಬಂದಿರುವಂಥದ್ದು. ಬಟ್ ನೀವಿಲ್ಲಿ ಸೆನ್ಸಿಟಿವ್ ಆಗಿ ಯೋಚನೆ ಮಾಡಿ. ಈ ಪ್ರೋಸೆಸ್ ಆಗ್ತಾ ಇರೋದು ಆ ಮರಿ ಹುಟ್ಟಾದ್ಮೇಲೆ. ಆ ಮರಿ ಹುಟ್ಟಾದ್ಮೇಲೆ ಆ ತಾಯಿ ಆ ಮರಿಯನ್ನ ತಿಂತಾ ಇದೆ. ಆ್ಯಂಡ್ ಪಕ್ಕದಲ್ಲಿ ಉಳ್ಕೊಳ್ಳೋವಂಥ ಮರಿ ದೊಡ್ಡದಾದ್ಮೇಲೆ ಮತ್ತೆ ಅದು ತಾಯಿಯಾಗಿ ಅದು ಮರಿ ಹಾಕ್ದಾಗ ಸೇಮ್ ಅದೇ ಕೆಲಸವನ್ನ ಮಾಡುತ್ತೆ. If our jeans just ನಮ್ಮ ಮಕ್ಕಳು ಹುಟ್ಟೋವರೆಗೂ ಮಾತ್ರ ಎಫೆಕ್ಟ್ ಮಾಡೋ ಹಾಗಿದ್ರೆ, ಇದು ಕೂಡ ಮರಿ ಹುಟ್ಟಿದ ಮೇಲೆ ನಡೆಯುವಂಥ ಪ್ರೋಸೆಸ್ಸು. ಈ ಪ್ರೋಸೆಸ್ ಹೆಂಗೆ ಎಫೆಕ್ಟ್ ಮಾಡುತ್ತೆ ಆ ಮರಿಗಳನ್ನ? ಆ್ಯಂಡ್ ಇನ್ನೊಂದು ಎಕ್ಸಾಂಪಲ್ ನೋಡಿ, ನೀವು ಈ ಸ್ಕಾರ್ಪಿಯೋ ನೋಡಿದ್ದೀರಾ, ಚೇಳು. ಅದು ತನ್ನ ಮರಿ ಹಾಕಿದ್ಮೇಲೆ ತಾಯಿನೇ ತನ್ನ ಮಕ್ಕಳಿಗೆ ಆಹಾರ ಆಗ್ಬಿಡುತ್ತೆ. ಆ ತಾಯಿಯನ್ನೇ ತಿನ್ನುತ್ತೆ ಮರಿಗಳೆಲ್ಲ. ಆ್ಯಂಡ್ ಸೇಮ್ ಆ ಮರಿಗಳು ದೊಡ್ಡವಾದ್ಮೇಲೆ ಅದೇ ನಡೆಯುತ್ತೆ. ಇದು ಕೂಡ ಮರಿ ಹುಟ್ಟಿದ ಮೇಲೆ ನಡೆಯುವಂಥ ಪ್ರೋಸೆಸ್ಸು. ಈ ಪ್ರೋಸೆಸ್ ಹೆಂಗೆ ಎಫೆಕ್ಟ್ ಮಾಡುತ್ತೆ ಆ ಮರಿಗಳನ್ನ? ಓಕೆ, ಇನ್ನೊಂದು ಸಿನಾರಿಯೋ ನೋಡೋಣ. ನಿಮಗೆ ಆಲ್ಝೈಮರ್ಸ್ ಅನ್ನೋ ಕಾಯಿಲೆ ಗೊತ್ತಾ? ಇದು ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳ ಮೇಲೆ ಬರೋದು. ಮರವಿನ ಕಾಯಿಲೆ ಅಂತ ಕೂಡ ಅಂತಾರೆ. ಆ್ಯಂಡ್ ಈ ಕಾಯಿಲೆ ಜೆನೆಟಿಕಲಿ ಕೂಡ ಬರುತ್ತೆ ಅಂತಾರೆ. ಅದೇಗೆ ಸಾಧ್ಯ? ಒನ್ಸ್ ಒಂದು ತರ್ಟಿ ಇಯರ್ಸ್ಗೋ ಟ್ವೆಂಟಿ ಫೈವ್ ಇಯರ್ಸ್ಗೋ ನಮ್ಮ ಮಕ್ಕಳು ಹುಟ್ಟಿರ್ತಾರೆ. ಟ್ವೆಂಟಿ ಫೈವ್ ಇಯರ್ಸ್ ಏಜ್ ಇದ್ದಾಗ ನಮಗೆ ಸೆವೆಂಟಿ ಇಯರ್ಸ್ಗೆ ಬರುವಂತಹ ಈ ಕಾಯಿಲೆ ನಮ್ಮ ಮಕ್ಕಳ ಲೈಫನ್ನ ಹೆಂಗೆ ಇನ್ಫೆಕ್ಟ್ ಮಾಡುತ್ತೆ? ಸೊ ನಮ್ಮ ಮಕ್ಕಳು ಹುಟ್ಟಿದ ನಂತರ ಅವರ ಬಾಡಿನೇ ಬೇರೆ, ನಮ್ಮ ಬಾಡಿನೇ ಬೇರೆ. ಬಟ್ ನಮ್ಮಿಬ್ಬರಲ್ಲೂ ಇರೋದು ಒಂದೇ DNA. ಆ DNA ಕಣ್ಣಿಗೆ ಕಾಣದ ಒಂದು ಶಕ್ತಿಯ ಮೂಲಕ ಕನೆಕ್ಟ್ ಆಗಿರ್ಬೋದಾ? ಇದನ್ನು ಅತಿಯಾಗಿ ಯೋಚನೆ ಮಾಡಿದ ನನಗೆ ಒಂದು ಪದ ಸಿಕ್ತು. ನೀವು ಯಾವತ್ತಾದರೂ ಈ ಎಂಟ್ಯಾಂಗಲ್ಮೆಂಟ್ ಅನ್ನೋ ಪದನ ಕೇಳಿದ್ದೀರಾ? ಈ ವಿಡಿಯೋ ಮುಗಿದ್ಮೇಲೆ ಗೂಗಲ್ ಮಾಡಿ ನೋಡಿ. ಸಿಂಪಲ್, ಎಂಟ್ಯಾಂಗಲ್ಮೆಂಟ್ ಅಂದರೆ ಕಣ್ಣಿಗೆ ಕಾಣದ ಒಂದು ಶಕ್ತಿ ಎರಡು ಪಾರ್ಟಿಕಲ್ ಅಥವಾ ಎರಡು ವಸ್ತುಗಳನ್ನು ಇನ್ಫ್ಲೂಯೆನ್ಸ್ ಮಾಡುತ್ತೆ. ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡಬೇಕಂದ್ರೆ, ನೀವು ನಿಮ್ಮ ಸ್ನೇಹಿತನಿಗೆ ಇಲ್ಲಿಂದ ಕಾಲ್ ಮಾಡ್ತೀರಾ. ನಿಮ್ಮ ಸ್ನೇಹಿತನ ಫೋನ್ ರಿಂಗ್ ಆಗುತ್ತೆ. ಕಾಲ್ ರಿಸೀವ್ ಮಾಡಿ ಮಾತಾಡ್ತಾರೆ. ಆಗ ನಿಮ್ಮ ಹಾಗೂ ನಿಮ್ಮ ಸ್ನೇಹಿತನ ಫೋನ್ ಎರಡು ಎಂಟ್ಯಾಂಗಲ್ ಆಗಿರುತ್ತೆ, ಆ ಕಣ್ಣಿಗೆ ಕಾಣದ ಆ ರೇಡಿಯೋ ವೇವ್ಸ್ ಫ್ರೀಕ್ವೆನ್ಸಿಗಳ ಮೂಲಕ. ಬಟ್ ಇಲ್ಲಿ ನಿಮ್ಗೆ ಗೊತ್ತು, ಇದರ ಮಧ್ಯದಲ್ಲಿ ತುಂಬ ನೆಟ್ವರ್ಕ್ಗಳಿವೆ, ಟವರ್ಗಳಿವೆ, ದೊಡ್ಡ ದೊಡ್ಡ ಕಂಪ್ನಿಗಳು ಇದರಲ್ಲಿ ಇನ್ವಾಲ್ವ್ ಆಗಿವೆ ಅಂತ. ಬಟ್ ನಾವು ಹೇಳ್ತಾ ಇರೋ ಈ ಡಿ ಎನ್ ಎ ಕೇಸಲ್ಲಿ ಇವು ನಮಗೆ ಗೊತ್ತಿಲ್ಲ ಅಷ್ಟೇ. ಆ ಕಣ್ಣಿಗೆ ಕಾಣದ ಶಕ್ತಿ ನಿಜವಾಗ್ಲೂ ಏನಾದರೂ ಇರ್ಬೋದಾ ಅಂತ ಹುಡುಕ್ತಾ ಹೋದ ನನಗೆ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ಒಂದು ವಿಷಯ ತಿಳಿಯಿತು. ಈ quantum physics eighteen eighty nineteen hundred ಸುಮಾರಿಗೆ ದೊಡ್ಡದಾಗಿ ತಲೆ ಎತ್ತುತ್ತೆ. ಆಗ ಎಲ್ಲ ದೊಡ್ಡ ದೊಡ್ಡ ವಿಜ್ಞಾನಿಗಳು ಹೇಳಿದ್ದು ಪ್ರತಿಯೊಂದು ವಸ್ತುನು ಅಣುಗಳಿಂದ ಆಗಿರುತ್ತೆ ಅಂತ. ಅದಾದ್ಮೇಲೆ ಹೇಳಿದ್ದು ಆ ಅಣುಗಳಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳಿರ್ತವೆ ಅಂತ. ಅದಾದ ನಂತರ ಇತ್ತೀಚೆಗೆ ನೈನ್ಟೀನ್ ಸೆಂಚುರಿ ನಂತರ ಕಂಡುಹಿಡ್ಕೊಂಡಿರೋದೇನೆಂದರೆ ಆ ಪ್ರೋಟಾನ್ ನ್ಯೂಟ್ರಾನ್ ಒಳಗಡೆ ಕೂಡ ಇನ್ನೂ ಏನೋ ಇದೆ ಅಂತ, ಅದು ತರಂಗಗಳ ರೂಪದಲ್ಲಿ, ವೈಬ್ರೇಷನ್ಸ್ ರೂಪದಲ್ಲಿ ಇದೆ ಅಂತ. ಈ ಪದನ ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ, ವೈಬ್ರೇಷನ್ಸ್. ಖಾತಾ ಉಪನಿಷತ್ತಿನ ಈ ಸಂಖ್ಯೆಯ ವಾಕ್ಯಗಳಲ್ಲಿ ಹೇಳಿರೋದೇನು ಗೊತ್ತಾ? ಯದೀದಂ ಕಿಂ ಚ ಜಗತ್ ಸರ್ವಂ ಪ್ರಾಣ ಯಜಾತಿ ನಿಷ್ಕೃತಂ ಮಹದ್ಭಯಂ ವಜ್ರಮುದ್ಯತಂ ಯಾ ಯಥಾದ್ವಿದುರ ಮೃತಸ್ತೆ ಭವಂತಿ. ಇದರ ಅರ್ಥ ಏನ್ ಗೊತ್ತಾ? ಇಡೀ ವಿಶ್ವದಲ್ಲಿ ಏನೇ ಇದ್ರೂ ಅದು ಕಂಪಿಸುತ್ತದೆ. ಯಾಕಂದ್ರೆ ಅದು ನೇರವಾಗಿ ಅಸ್ತಿತ್ವದಿಂದ ಹೊರಟದ್ದಾಗಿರುತ್ತೆ, ಅಂದ್ರೆ ಆ ಬ್ರಹ್ಮನಿಂದ ಹೊರಟಿರೋದಾಗಿರುತ್ತೆ. ಇದೇ ಆ ಪದ ಯಜಾತಿ. ಯಜಾತಿ ಅಂದ್ರೆ ಕಂಪಿಸುತ್ತದೆ ಅಂತ. ಆ್ಯಂಡ್ ರೀಸೆಂಟ್ ಸ್ಟಡೀಸ್ ಹೇಳ್ತಾ ಇದ್ದಾವೆ, ನಮ್ಮೆಲ್ಲರ ಬಾಡಿ ಹೀಟ್ ಆದಾಗ ಒಂದು small amount of infrared rays release ಆಗುತ್ತೆ ಅಂತ. ಈ ಇನ್ಫ್ರಾರೆಡ್ ರೇಸ್ಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಅಂದರೆ ನಿಮ್ಮ ಆ ಟಿ ವಿಯ ರಿಮೋಟ್. ಆ ರಿಮೋಟ್ನಲ್ಲಿ ನೀವು ಯಾವುದಾದ್ರೂ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಆ ರಿಮೋಟಿಂದ ಇನ್ಫ್ರಾರೆಡ್ ರೇಸ್ ರಿಲೀಸ್ ಆಗುತ್ತೆ, ಅದು ಟಿ ವಿಯನ್ನು ತಲುಪುತ್ತೆ. ಈ ರೀತಿಯ ರೇಸ್ಗಳು ನಮ್ಮ ಬಾಡಿಲಿ ರಿಲೀಸ್ ಆಗ್ತಿರ್ಬೇಕಾದ್ರೆ ಯಾವುದೋ ಮತ್ತೊಂದು ಗೊತ್ತಿಲ್ಲದೆ ಇರುವಂಥ ಶಕ್ತಿ ನಮ್ಮ ಬಾಡಿಯಿಂದ ರಿಲೀಸ್ ಆಗಿ ನಮ್ಮ ಮಕ್ಕಳ ಬಾಡಿಯಲ್ಲಿರುವ ನಮ್ಮದೇ ಡಿ ಎನ್ ಎಗೆ ತಲುಪೋದಿಲ್ಲ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಮೇ ಬಿ ನಾವು ಇನ್ನೂ ತಿಳ್ಕೊಂಡಿಲ್ಲದೆ ಇರ್ಬೋದು, but we still don't know about that vibrations. ಹಾಗಾದರೆ ನಿಜಕ್ಕೂ ಆ ವೈಬ್ರೇಷನ್ಸ್ ಯಾವುದು? ನಮ್ಮ ಪೂರ್ವಜರಿಗೆ ಇದನ್ನೆಲ್ಲ ತಿಳಿಸಿದಂಥ ವೈಬ್ರೇಷನ್ಸ್ ಅದೇನಾ? ಅದಕ್ಕಾಗಿ ಗಾಢವಾದ ತಪಸ್ಸುಗಳು ನಡೆಯೋದಾ? ಅದಕ್ಕಾಗಿ ಯಜ್ಞಗಳು, ಹೋಮ ಹವನಗಳು ನಡೆಯೋದಾ? ನಾವೆಲ್ಲರೂ ಪ್ರತಿನಿತ್ಯ ಮಾಡೋ ಪೂಜೆ ಅದೇ ವೈಬ್ರೇಷನ್ಸ್ನ ವೇವ್ ಲೆಂತ್ನ ಮೀಟ್ ಮಾಡೋದಿಕ್ಕ? ನಿಜಕ್ಕೂ ಅದೇನಾ ಆ ವೈಬ್ರೇಷನ್ಸ್? ಇದೇ ಆ ಜಗದ ನಿಯಮ. Okay, back to the topic. ಇದೆಲ್ಲದರ ನಂತರ ಮನುಷ್ಯನ ಬುದ್ಧಿವಂತಿಕೆ ಇವತ್ತು ಯಾವ ಮಟ್ಟಕ್ಕೆ ರೀಚ್ ಆಗಿದೆ ಅಂದ್ರೆ, ನಮ್ಮಲ್ಲಿರುವ ಡಿ ಎನ್ ಎ ಅನ್ನ ಎಡಿಟ್ ಮಾಡಿ ಬೇಕಿಲ್ಲದೆ ಇರೋ ಪಾರ್ಟ್ ಅನ್ನ ಡಿಲೀಟ್ ಮಾಡೋ ಲೆವೆಲ್ಗೆ. ಅದನ್ನೇ the CRISPR technology ಅಂತಾರೆ. ಈ ಟೆಕ್ನಾಲಜಿಯನ್ನ ಯಾವ ಯಾವ ದೇಶದಲ್ಲಿ, ಎಲ್ಲೆಲ್ಲಿ, ಯಾವ ಯಾವ ಕಾರಣಕ್ಕೆ ಯೂಸ್ ಮಾಡ್ತಿದ್ದಾರೆ, ಈ ಟೆಕ್ನಾಲಜಿಯಿಂದ ನಮ್ಮಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗ್ಬೋದಾ, ಅಂಡ್ ಈ ಡಿ ಎನ್ ಎ ಅನ್ನ ನ್ಯಾಚುರಲ್ ಆಗಿ ಎಡಿಟ್ ಮಾಡೋದಕ್ಕೆ ನಮ್ಮ ವೇದ ಉಪನಿಷತ್ತುಗಳಲ್ಲಿ ಕೊಟ್ಟಿರುವ ಸಲಹೆಗಳು ಏನು, ಇದೆಲ್ಲದರ ಬಗ್ಗೆ ವಿಡಿಯೋ ಬೇಕು ಅಂದ್ರೆ ಪಾರ್ಟ್ ಟೂ ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಮತ್ತಷ್ಟು ಒಳ್ಳೆಯ ವಿಡಿಯೋಗಳು ಬರ್ತವೆ.